Phone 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 Ranga Ranga Ranga.
ಏನ್ಲ
ಆ ರಮ್ಯ ಕಾರ್ನ ಡೆಲಿವರಿ ಮಾಡ್ಬೇಕಾಗಿತ್ತು.
ಮೊದ್ಲು ಕಾರ್ ಡೆಲಿವರಿನೇ ಮಾಡೋದು, ಹೆಚ್ಚು ಕಮ್ಮಿ ಆದ್ರೆ ಬೇಡ ಡೆಲಿವರಿನೂ ಮಾಡಿಸ್ತೀರಾ?
ಓ ಮವಾ, ಮಾಡ್ಸು ಮಾಡ್ಸು, ಮೊದ್ಲೇರ್ಗೆ ನೀನೇ ಮಾಡಿಸ್ಬೇಕಲ್ವೇ? ನಾನಿರೋ ಪರಿಸ್ಥಿತಿಗೆ ಮೊದ್ಲೆಲ್ಲ ಎಲ್ಲರಿಗೆ ನೀನೇ ಮಾಡಿಸ್ಬೇಕು.
ನೋಡೋ, ಅವಳಿಗೆ ಗಂಡ್ ಫಿಕ್ಸ್ ಆಗಿದ್ದಾನೆ.
Thank you ಮಾಮ.
ಯಾರೋ ಅಮಾಸೆ ಕಳ್ಳಿ ಗುಡ್ದವನ ವಾತರಲ್ಲೇ ಬ್ಯಾಟ್ರಿ ಹಾಕೊಂಡು ಹುಡುಕ್ಬೇಕು. ಇನ್ನ ಪ್ರಸ್ತುತಿನ ಕೊನೆ ಕಳಿಸ್ಬಿಡು, ಲೈಟ್ ಅಪ್ ಮಾಡ್ಬಿಟ್ರೆ ರಾತ್ರಿ ಎಲ್ಲ ಎಲ್ಲವನೇ ಎಲ್ಲವನೇ ಎಲ್ಲವನ್ನ ತಾಡಕಬೇಕು.
ಲೈಟ್ ಯಾವ ನನ್ ಮಗ ಆಫ್ ಮಾಡ್ತಾನೆ? ನಮ್ ವೀಕ್ನೆಸ್ ನಮ್ಗೆ ಗೊತ್ತಿಲ್ವಾ?
ಸುಮ್ಕಿರ್ಲೇ.
ಲೇ ಲೇ ಮಾಮ ಮಾಮ, ನೀನ್ ಬೇರೆ ಯಾರಿಗನ ಏನ್ ಕೊಟ್ರೆ ಪ್ರಾಪರ್ಟಿ ಎಲ್ಲ ಅಲ್ಗೋಯ್ತದೆ. ನಾನು ನಿನ್ ರಕ್ ಸಂಬಂಧಿ, ನನಗೆ ಕೊಟ್ಟೆ ಅನ್ಕೋ.
ಸುತ್ತಿ ಬಳಸಿ ಹಸುವಿಂದ ಓರಿ ಬಂದಂಗೆ ಪ್ರಾಪರ್ಟಿ ತೋಕೆ ಬಂದ್ಯಾ? ಲೇ, ನೀನ್ ಬುಡಕಿಲ್ಲ.
ಏನ್ಲ ಮಾಡಿಯಾ?
ಬೇಡ, ನಾ ಬಂದ್ರೆ
ಏ ನಿಮ್ಮ ಅಪ್ಪ ಕುಡಿದ್ರೆ ಬರ್ಲಾ?
ಅಪ್ಪನ ವಿಷಯಕ್ಕೆ ಬರ್ಬೇಡ.
ಸರಿ ಹಂಗ ನಮ್ಮ ತಾತನ್ ಕುಡಿದ್ರೆ ಬರ್ಲಾ?
ಏಯ್, ಎರಡು ಒಂದೇ ಅಲ್ವೇನ್ಲ? ಏಯ್, ಬರಲೇ.
ಲೇ ಅಡ್ಡ, ಇನ್ಫೋಸಿಸ್ ನಾರಾಯಣಪ್ಪನ ಅಂಗಡಿಲಿ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಂಗೆ ಇದೀಯಾ ನೀನ್. ಯಾರ್ಲ ವಿಲನ್ ಮಾಡಿದ್ದು? ಬರೀ ವಾಯ್ ಸಿಕ್ಕಂಡೆ ಅರ್ದು ಆರಾಕತಿಯಪ್ಪ. ಅಲ್ಲೋ ಲೇ ಮಾವ, ಎಲ್ಲಿಗೆ ಬತ್ತೀಯಾ? ಎಲ್ಲಿಗೆ ಬಂದ್ರೆ ನಾನ್ ಸಿಗ್ತೀನಿ ಅಂತ ಗೊತ್ತೇನ್ಲ? ಸುಮ್ಮನೆ ನಿಗಿರ್ತೀಯಪ್ಪ.
ಹೌದಲ್ವಾ? ಎಲ್ಲಿದ್ಯಾ?
ಗ್ಯಾರೇಜ್ ತಾವಿದ್ದೀನಿ ಬಾ.
ರಂಗ ಎಲ್ಲೋ? ಎಲ್ಲೋ ರಂಗ? ನಂಗೆ ಗೊತ್ತಿಲ್ಲ. ಹಲೋ, ಎಲ್ಲೋ ಇದೆಯಾ?
ಮಾಮ, ನೀ ಎಲ್ಲಿದ್ದೀಯಾ?
ಗ್ಯಾರಾಜಲ್ಲಿ.
ನಾನು ಗ್ಯಾರೇಜಲ್ಲಿ ಇಲ್ಲ.
ಅಪ್ಪನ್ ಗುಟ್ಟಿದ್ರೆ ಬಾ ಅಂದೆ, ನೀನೇ ಇಲ್ಲ.
ಅಪ್ಪನ್ ಕೊಟ್ರೆ ಆಫ್ಘಾನಿಸ್ತಾನಕ್ಕೆ ನಡ್ಕೊಂಡು ಹೋಗಂತೀನಿ, ನಡ್ಕೊಂಡು ಹೋಗ್ಬಿಡ್ತೀಯಾ? ಅಪ್ಪನ್ ಕೊಟ್ರೆ ಇವೆಲ್ಲ ತೋರಿಸ್ಬೇಕಾ? ಏ
ಎಲ್ಲೋ ಇದೆಯಾ?
ಹಿಂಗೆಲ್ಲ ಮಾಡಿದ್ರೆ ಆಗಲ್ಲ. ಬಿಚ್ಚಿ ಬಿಚ್ಚಿ ಬಿಚ್ಚಿ.
ಬಿಚ್ಚು ಬಿಚ್ಚು.
ನಂಗೆ ನಾಚಿಕೆ ಆಗುತ್ತೆ, ನನ್ ಬನ್ನಿನ್ ಬೇರೆ ಹಾಕಿಲ್ಲ.
ಒಳ್ಳೇದಾಯ್ತು, ಬನಿಯನ್ ತೆಗಿಯೋದ್ ತಪ್ತು. ಫಾಸ್ಟ್ ಆಗಿ ಒಂದ್ 10 ನಿಮಿಷ ಬಿಚ್ಕೊಡಿ.
ಬೇಡ,
ನಿಮಗ್ ನಾಚಿಕೆ ಆದ್ರೆ ರೂಮಿಗೆ ಹೋಗೋಣ, ಅಲ್ಲಿ ಯಾರು ನೋಡಲ್ಲ.
ನಿಮ್ಮಪ್ಪ ಬಂದ್ರೆ
ಏನ್ ಮಾಡೋದು? ತಪ್ಪಾಗುತ್ತೆ. ತಪ್ಪು ಮನುಷ್ಯರು ಮಾಡ್ದೆ ಇನ್ ಯಾರ್ ಮಾಡ್ತಾರೆ? ಆಮೇಲೆ ಸಾರಿ ಕೇಳಿದ್ರಾಯ್ತು.
ಸಾರಿ ಇಡ್ಲಾ?
ಬನ್ನಿ.
ಏನಣ್ಣ ನಿಮ್ ಮಗಳು ಜೊತೆ ಅವನ ಅಂದ್ರ ಹೋ ಅಂತೀರಾ?
ಏಯ್, ಅವ್ನು ಹೇಳಿದ್ದು ಫೋನ್ ಇಡ್ಲಾ ಅಂತ.
ನಾನ್ ಹೇಳಿದ್ದು ಅದೇ, ಫೋನ್ ಕಟ್ ಮಾಡ್ಲಿಲ್ಲ ಅಂತ ಅಂದಿದ್ರ ಅವನೇನ್ ಮಾಡ್ತಾ ಇದ್ದ ಅಂತ ಕೇಳಿಸ್ಕೊಬೋದಿತ್ತಾ?
ಅಯ್ಯೋ ನನ್ ಮಗನೇ. ಓಯ್ ಬಾರ್ಲಾ.
ಹೋಗಲೇ.
ಏನು?
ಮಗಳು ಸ್ಲೋ ಸ್ಲೋ ಅಂತ ಹೇಳ್ತಾ ಇದ್ದೆ, ಇದಕ್ಕೂ ಫಾಸ್ಟ್ ಬೇಕಾ? ಅದಕ್ಕೆ ಹೇಳೋದು, ಚಲ್ ಚಲ್ಲಾಗಿರೋ ಹುಡುಗಿರ್ ಬೇಕಾದ್ರೆ ನಂಬೋದು, ಆದ್ರೆ ಮಳ್ಳೆ ತರ ಹತ್ಕೊ ಕುತ್ಕೋತಾರಲ್ಲ ಅವ್ರು ನಂಬಾರ್ದು ಅಂತ. ಮನಸ್ ಬಿಚ್ಚಿ ಮಾತಾಡು ಅಂತ ಹೇಳೋ ಬದಲು ಬಟ್ಟೆ ಬಿಚ್ಚಿ ಮಾತಾಡು ಅಂತ ಹೇಳಿದ್ರೆ ನಾನು ಮಾತಾಡಿ ಮುಗಿಸ್ತಾ ಇದ್ರಲ್ಲ.
ಏಯ್ ಬಾರ್ಲಾ.
ಹೋಗಲೇ, ಎಲ್ಲ ಮುಗ್ದಾದ್ಮೇಲೆ ನಾನ್ ಬಂದೇನ್ ಮಾಡೋದು?
ಅಯ್ಯೋ ಬಾರ್ಲ, ಇನ್ನು ಪೂರ ಬಿಚ್ಚಿಲ್ಲ ಬಾರ್ಲ.